Hello everyone, I am dietitian Ramya. Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಮೇಥಿ ಅಂದರೆ ಮೆಂತೆ, ಇದರ ಹೆಲ್ತ್ ಬೆನಿಫಿಟ್ಸ್ ಏನೆಲ್ಲ ಇದೆ ಅಂತ ನೋಡೋಣ. ಮೇಥಿನ fenugreek ಅಂತಾನೂ ಹೇಳ್ತಾರೆ. ಇದರಲ್ಲಿ protein, fibre, calcium, phosphorus, iron, magnesium, sodium ಹಾಗೆಯೇ ಪೊಟ್ಯಾಷಿಯಮ್ ಜಾಸ್ತಿ ಇದೆ. ಇದನ್ನು ಡೈಲಿ ತಿನ್ನೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಮೇಥಿ ಸೀಡ್ಸ್ನ ನೀರಿಗೆ ಹಾಕಿ ಕುಡಿಬೋದು ಅಥವಾ ಪೌಡರ್ ಮಾಡಿ ಮಜ್ಜಿಗೆಗೆ ಹಾಕಿ ಕುಡಿಬೋದು. ಮೇಥಿ ರೈಸ್ನ ಬ್ರೇಕ್ಫಾಸ್ಟ್ಗೆ ಮಾಡ್ಬೋದು. ಮೇಥಿ ಸೊಪ್ಪನ್ನು ಚಪಾತಿ ಅಥವಾ ದೋಸೆಗೆ ಪೇಸ್ಟ್ ಮಾಡಿ ಅಥವಾ ಕಟ್ ಮಾಡಿ ಹಾಕ್ಬೋದು. ಹಾಗಾದರೆ ಇದರಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ನೋಡೋಣ. ಡಯಾಬಿಟೀಸ್ ಇದ್ದವ್ರಿಗೆ ಮೇಥಿ ತುಂಬಾ ಒಳ್ಳೆಯದು. ಮೇಥಿ ಡಯಾಬಿಟೀಸ್ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಕೇಳಿರ್ಬೋದು, ಬ್ಲಡ್ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆದಾಗ diabetic neuropathy, diabetic nephropathy, diabetic cardiomyopathy ಹಾಗೆಯೇ ಇನ್ನೂ ಹೆಚ್ಚು ಕಾಂಪ್ಲಿಕೇಶನ್ಸ್ಗಳು ಬರುವ ಚಾನ್ಸಸ್ ಇದೆ. ಇದನ್ನು ಪ್ರಿವೆಂಟ್ ಮಾಡೋದಕ್ಕೆ ಮೇಥಿ ತುಂಬಾ ಹೆಲ್ಪ್ ಮಾಡುತ್ತೆ. ಓವರ್ ವೇಟ್ ಇದ್ದರೂ ಸಹ ಮೇಥಿನ ಕನ್ಸ್ಯೂಮ್ ಮಾಡ್ಬೋದು. ಯಾಕೆ ಅಂದರೆ ಇದರಲ್ಲಿ ಫೈಬರ್ ಜಾಸ್ತಿ ಇದೆ. ಸ್ವಲ್ಪ ತಿಂದಾಗಲೇ ನಿಮಗೆ ಫುಲ್ ಅನಿಸುತ್ತೆ. ಹಾರ್ಟ್ ಪ್ರಾಬ್ಲಮ್ ಇದ್ದವರು ಸಹ ಮೇಥಿನ ಕನ್ಸ್ಯೂಮ್ ಮಾಡ್ಬೋದು. ಇದರಲ್ಲಿ LDL cholesterol ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದಕ್ಕೆ, ಹಾಗೆಯೇ HDL cholesterol ಅಂದರೆ ಗುಡ್ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೇಥಿಯಲ್ಲಿ ಫೈಟೋ ಈಸ್ಟ್ರೋಜೆನ್ ಜಾಸ್ತಿ ಇದೆ. ಮೆನೋಪಾಸಲ್ ವಿಮೆನ್ ಅಂದರೆ ಆಫ್ಟರ್ 40s ಅಥವಾ 50ಸಲ್ಲಿ ಪೀರಿಯಡ್ ಸ್ಟಾಪ್ ಆದಾಗ ಕೆಲವು ಸಿಂಪ್ಟಮ್ಸ್ಗಳು ಕಾಣ್ಬೋದು. ಅದ್ಯಾವುದು ಅಂದರೆ hot flashes, depression, mood swings ಹಾಗೆ ಇನ್ನೂ ಹೆಚ್ಚು ಸಿಂಪ್ಟಮ್ಸ್ಗಳು ಕಾಣ್ಬೋದು. ಇದನ್ನೆಲ್ಲ ಪ್ರಿವೆಂಟ್ ಮಾಡೋದಕ್ಕೆ ಮೇಥಿ ತುಂಬಾ ಹೆಲ್ಪ್ ಮಾಡುತ್ತೆ. ಲ್ಯಾಕ್ಟೇಟಿಂಗ್ ವುಮೆನ್ ಸಹ ಕನ್ಸ್ಯೂಮ್ ಮಾಡ್ಬೋದು. ಯಾಕೆ ಅಂದರೆ ಇದರಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇದೆ. ಹಾಗೆಯೇ ಫೈಟೋ ಈಸ್ಟ್ರೋಜನ್ ಮಿಲ್ಕ್ ಪ್ರೊಡಕ್ಷನ್ನ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ಮಗು ಹೆಲ್ತಿಯಾಗಿ ಇರುತ್ತೆ. ಮೇಥಿಯಲ್ಲಿ ಮೆಗ್ನೀಷಿಯಂ ಜಾಸ್ತಿ ಇರೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ. ಹಾಗೆಯೇ ಮೆನ್ಸ್ಟ್ರುವಲ್ ಕ್ರ್ಯಾಂಪ್ಸ್ಗೆ ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ಹೆವಿ ಬ್ಲೀಡಿಂಗ್ ಇದ್ದಾಗ ಐರನ್ ಲಾಸ್ ಜಾಸ್ತಿ ಇರುತ್ತೆ. ಈ ಟೈಮಲ್ಲಿ ಮೇಥಿ ತಿನ್ನೋದು ತುಂಬಾ ಒಳ್ಳೆಯದು. ಹಾಗೆಯೇ ಕ್ಯಾಲ್ಶಿಯಂ ಜಾಸ್ತಿ ಇರೋದ್ರಿಂದ ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ.
ಮೇಥಿನ ಹೇರ್ಗೆ ಸಹ ಅಪ್ಲೈ ಮಾಡ್ತಾರೆ. ಇದರಲ್ಲಿ ಲೆಸಿಥಿನ್ ಅನ್ನೋ ಅಂಶ ಇದೆ. ಇದು ನಮ್ಮ ಹೇರ್ ಗ್ರೋತ್ಗೆ ತುಂಬಾ ಒಳ್ಳೆಯದು. ಹಾಗೆಯೇ ಸ್ಕಿನ್ಗೆ ಸಹ ಯೂಸ್ ಮಾಡ್ತಾರೆ. ಇದು ಪಿಂಪಲ್ಸ್ ಬರೋದನ್ನು ಕಡಿಮೆ ಮಾಡುತ್ತೆ, ರಿಂಕಲ್ಸ್, ಏಜಿಂಗ್ನ ಪ್ರಿವೆಂಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಷ್ಟೊಂದೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋ ಮೇಥಿನ ಡೈಲಿ 50 ಗ್ರಾಮ್ಸಷ್ಟು ತಿಂದರೆ ಸಾಕು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ವಿಡಿಯೋಗಳಿಗೆ ಕಮೆಂಟ್ಸ್ ಮಾಡಿ.